ಕಳೆದ ಆರು ತಿಂಗಳಿಂದ ನಮ್ಮ ಯೂತ್ ಕಾಂಗ್ರೆಸ್ ಚುನಾವಣೆಯ ನೋಂದಣಿ ನಡೆಯಿತು ಈ ವರ್ಷ ಒಂದು ಹೊಸ ಮಾದರಿಯ ಎಲೆಕ್ಷನ್ ಎಲ್ಲ ನಡೆಯಿತು ನಾನೇ ಆ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದೇ ಜಾಗದಲ್ಲಿ ಕುತ್ಕೊಂಡು ನೋಂದಾಣಿಗೆ ಚಾಲನೆಯನ್ನ ಕೊಟ್ಟಿದ್ದೆ ಇವತ್ತು ಆ ಚುನಾವಣೆ ಎಲ್ಲ ಮುಗಿದಿದೆ ಕಳೆದ ವಾರ ರಿಸಲ್ಟ್ ಕೂಡ ಅನೌನ್ಸ್ ಆಯಿತು ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನಿನ್ನೆ ನಮ್ಮ ವರಿಷ್ಠ ಮೂರು ಜನ ಅಭ್ಯರ್ಥಿಯನ್ನ ಅವರು ಕರೆದಿದ್ದು ಏನೇ ರಿಸಲ್ಟ್ ಇದ್ರು ಕೂಡ ಚರ್ಚೆ ಮಾಡಿ ಯಾರುಗಳನ್ನು ಚೆಕ್ ಮಾಡಲಿಕ್ಕೆ ಕರೆದಿದ್ರು ಇಲ್ಲಿವರೆಗೂ ನಮ್ಮ ನಲ್ಪದ್ ಹ್ಯಾರಿಸ್ ಮೊಹಮ್ಮದ್ ನಲ್ಪದವರು ಅಧ್ಯಕ್ಷರಾಗಿ ಬಹಳ ಜವಾಬ್ದಾರಿಯಾಗಿ ಅವರ ಕೆಲಸವನ್ನು ಸಂಘಟನೆಯನ್ನು ಮಾಡಿಕೊಂಡು ಬಂದಿದ್ದಾರೆ ಭಾರತೀಯ ಸಂದರ್ಭದಲ್ಲಿರ್ಬೋದು ಚುನಾವಣಾ ಸಂದರ್ಭದಲ್ಲಿರ್ಬೋದು ಮತ್ತು ನಮ್ಮ ಗಾಂಧಿ ಭಾರತ ಸಂದರ್ಭದಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಮಾಡಿಕೊಂಡು ಬಂದಿದ್ದಾರೆ ಆ ಸಂಘಟನೆ ಅವರ ಟೀಮ್ಗೆ ಅವ್ರಿಗೆ ಮತ್ತು ಅವರೆಲ್ಲ ಟೀಮಿನ ಎಲ್ಲ ಸದಸ್ಯರಿಗೆ ಕೆ ಪಿ ಸಿ ಪರವಾಗಿ ನಾನು ತುಮಕೂರದ ಅಭಿನಂದನೆ ಸಂಸ್ಥೆಗೆ ಸಹ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಯೂತ್ ಕಾಂಗ್ರೆಸ್ ಒಂದು ಸದಸ್ಯತ್ವವನ್ನು ಹೊಂದಾಣೆ ಮಾಡಿ ಅವತ್ತೇ ಮತವನ್ನು ಚಲಾಯಿಸಿದ್ರು ಆನ್ಲೈನ್ ಮುಖಾಂತರ ಭಾಳ ಸಿನಿಮಾ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟಷ್ಟು ಫಾರ್ಟಿ ಟು ಫಾರ್ಟಿ ಫಿಫ್ಟಿ ಪರ್ಸೆಂಟಷ್ಟು ವಿವಿಧ ಟೆಕ್ನಿಕಲ್ ಇಶ್ಯೂಸಲ್ಲಿ ಮತಗಳು ರಿಲೇಟ್ ಆಗಿವೆ ಸೊ ಅನೌನ್ಸ್ಮೆಂಟ್ ಆಗಿದೆ ಮೂರು ಜನರಿಗೆ ಏನು ನಮ್ಮ ದೆಹಲಿಯವರು ಆಹ್ವಾನಿಸಿದ್ರು ಅಬ್ದುಲ್ ದೇಸಾಯ್ ಅಂತೇಳಿ ಅವರು ನಲವತ್ತ ಐದು ಸಾವಿರದ ಒಂಬೈನೂರ ಅರವತ್ತೆಂಟು ಮತಗಳನ್ನು ಪಡ್ಕೊಂಡಿದ್ದರು ದೀಪಿಕಾ ರೆಡ್ಡಿಯವರು ಶ್ರೀಮತಿ ದೀಪಿಕಾ ರೆಡ್ಡಿ ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಏಳ್ನೂರ ಐದು ಮನೆಗಳನ್ನು ಪಡ್ಕೊಂಡಿದ್ದಾರೆ ಹೇಳಿ ಮಾಹಿತಿಗೆ ಎಚ್ ಎಸ್ ಮಂಜುನಾಥ್ ಅವರು ಐದು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ಮೂವತ್ತ So Iid the Lakshid Avatyur Saula Mahora Muru Mathar ACC election team. ಇವತ್ತು ಘೋಷಣೆ ಮಾಡಿದೆ ಇವತ್ತು ವೇದಿಕೆ ಮೇಲೆ ನಮ್ಮ ಜಿಲ್ಲೆಯ ರಾಜ್ಯದ ಮಾಜಿ ಅಧ್ಯಕ್ಷರಾದಂಥ ಬಸರಗೌಡ ಬಾದಲ್ಲಿ ಇದ್ದಾರೆ ನೂತನವಾಗಿ ಶಾಸಕರಾಗಿ ಆಯ್ಕೆಯಾದಂಥ ಪ್ರತಾಪ್ ಇದ್ದಾರೆ ಚಿಕ್ಕಾವ್ ಶಾಸಕರು ಆನಂದೇ ಗದ್ದಲದೇವರು ಕೊಟ್ಟಿದ್ದಾರೆ ಮತ್ತು ಅಬ್ದುಲ್ ದೇಸಾಯ್ ಕೂಡ ವೇದಿಕೆಯಲ್ಲಿ ಇವತ್ತು ನಮ್ಮ ಉಪಸ್ಥಿತಿಯಲ್ಲಿ ಇವತ್ತು ಕುಂದಿದ್ದಾರೆ ಸೊ ಎಲ್ಲ ಚರ್ಚೆ ಮಾಡಿ ವರಿಷ್ಠರ ಕೂತ್ಕೊಂಡು ನಾವು ಕೆ ಪಿ ಸಿ ಸಿ ಅವರು ಯಾವ ಇಂಟ್ರಿ ನಾವು ಮಾಡಕ್ಕೆ ಹೋಗಿಲ್ಲ ಅಂದರೆ ನೇಮಕ ಮಾಡೋ ವಿಚಾರದಲ್ಲಿ ಹೋರಾಟ ಮಾಡಿ ಅವರು ಕೆತ್ಕೊಂಡು ಬಂದಿದ್ದಾರೆ ಸೊ ನಮ್ಮ ಉದಯ ಭಾನು ಚಿತ್ ಅವರು ನಮ್ಮ ರಾಷ್ಟ್ರೀಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀನಿವಾಸ ಆದಮೇಲೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ ಅವರು ಇವತ್ತು ನಮ್ಮ ನೂತನವಾಗಿ ಭಾಳ ದೊಡ್ಡ ಆಯ್ಕೆ ಆಯ್ಕೆಯಾದಂಥ ಯೂತ್ ಕಾಂಗ್ರೆಸ್ಸಲ್ಲಿ ವರ್ಕಿಂಗ್ ಆಗಿ ಕೆಲಸ ಮಾಡ್ತಿದ್ದಂಥ ಎಚ್ ಎಸ್ ಮಂಜುನಾಥ್ ಅವ್ರನ್ನ ಅವ್ರನ್ನ ಪಕ್ಷದ ಯೂತ್ ಕಾಂಗ್ರೆಸ್ ಘಟಕದ ಕರ್ನಾಟಕ ರಾಜ್ಯದ ಯೂತ್ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಸೊ ತಮ್ಮೆಲ್ಲರ ಪರವಾಗಿ ಕೆ ಪಿ ಸಿ ಸಿ ಹುದ್ದೆಯಿಂದ ತುಮ್ರು ಅಭಿನಂದನೆ ಸಲ್ಲಿಸಲಿಕ್ಕೆ